ನಮಸ್ಕಾರ, ನನ್ನ ಹೆಸರು ಶಿರಲಿಂಗ ಆಚಾರ್ಯ ಅಂತ ತಿಳಿಸುತ್ತಾ ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪ ಅಂತಂದರೆ, ಇವತ್ತು ಬ್ರಹ್ಮದಂಡಿ ಗಿಡದ ಒಂದು ಗಿಡವನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ವಿಡಿಯೋ ಮಾಡ್ತಾರೆ, ಯಾರು ಮುಖ ತೋರಿಸಲ್ಲ. ಬರೀ ಒಂದು ಈ ಗಿಡ ತಪ್ಪಲ ತಂದೆ, ಆ ಗಿಡ ತಪ್ಪಲ ತಂದೆ, ಇದು ಬ್ರಹ್ಮದಂಡಿ, ಇದು ಈ ಬಿಳಿ ಈಶ್ವರಿ, ಅದು ಇದು ಅಂತ ಹೇಳ್ತಾರೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಅಂತ ಭಾಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ರಿಯಲಿ ಬ್ರಹ್ಮದಂಡಿ ಗಿಡ ಹೇಗಿರ್ತದೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಬ್ರಹ್ಮದಂಡಿ ಗಿಡಕ್ಕೆ ಯಾವ ಥರ ಹೂವು ಅಥವಾ ಯಾವ ಥರ ಇರುತ್ತದೆ, ಅದು ಏನೇನು ಕೆಲ್ಸಕ್ಕೆ ಬರ್ತದೆ ಎಲ್ಲ ಹೇಳೋದು ಒಂದು ಎಲ್ಲ ರೀತಿಯಲ್ಲೇ ನಾನು ತಿಳ್ಸಕ್ಕೆ ಬರ್ತಾ ಇದ್ದೀನಿ. ಬರ್ರಿ ಇವತ್ತು ಬ್ರಹ್ಮದಂಡಿ ಗಿಡದ ಬಗ್ಗೆ ನೋಡ್ಕೊಂಡು ಬರೋಣ. ಈ ಥರ ಬ್ರಹ್ಮದಂಡಿ ಗಿಡತದ ಇರ್ತದ. ಈ ಥರ ಒಂದು ಬ್ರಹ್ಮದಂಡಿ ಗಿಡಕ್ಕೆ ಈ ಥರ ಹೂವು ಆಗ್ತದ, ಬರೀ ಮುಳ್ಳೇ ಇರ್ತದೆ ಈ ಗಿಡಕ್ಕೆ. ಇದೇ ಬ್ರಹ್ಮದಂಡಿ ಗಿಡ ಜನವಶ, ಸ್ತ್ರೀವಶ, ವೈರಿ ಸ್ತಂಭನ ಎಲ್ಲ ರೀತಿಯ ಒಂದು ಕೆಲ್ಸಕ್ಕೆ ಬರೋಂಥ ಈ ಬ್ರಹ್ಮದಂಡಿ ಗಿಡ. ಈ ಗಿಡನ ತಗೊಂಡ್ಬಿಟ್ಟು ಬೇರು ಬೇರು ಮೂಲಕ ಎಷ್ಟೋ ಒಂದು ಮಂತ್ರವಾದಿಗಳು ಅವರು ಎಲ್ಲರೂ ಸೇರಿಬಿಟ್ಟು ಪ್ರತಿಯೊಂದು ಕಾರ್ಯಕ್ಕೆ ಯೂಸ್ ಮಾಡ್ತಾರೆ. ಇದು ಜನವಶೀಕರಣಕ್ಕೆ ಬರ್ತದ, ವೈರಿ ಸ್ತಂಭನಕ್ಕೆ ಬರ್ತದ, ಮತ್ತು ಸ್ತ್ರೀ ವಶೀಕರಣಕ್ಕೆ ಬರ್ತದ ಬ್ರಹ್ಮದಂಡಿ ಗಿಡ. ಬ್ರಹ್ಮದಂಡಿ ಅಂದ್ರೆ ಇಡೀ ಬ್ರಹ್ಮ ದೇವರೇ ಇದ್ರಾಗ ವಾಸವಾಗಿರ್ತಾನ. ಈ ಬ್ರಹ್ಮದೇವರು ಈ ಗಿಡದೊಳಗಡೆ ವಾಸವಾಗಿರ್ತಾನಂತ ಹಿಂದಿನ ಒಂದು ಋಷಿಮುನಿಗಳು, ಒಂದು ಜ್ಞಾನಿಗಳು ತಿಳಿಸಿರ್ತಾರೆ. ಅದಲ್ಲದೆ ಈ ಗಿಡದ ಬೇರು ತಾಯ್ತದ ಹಾಕಿಬಿಟ್ಟು ಕಟ್ಕೊಂಡ್ರೆ ಜನವಶೀಕರಣ ಆಗ್ತದ, ಮತ್ತು ಸ್ತ್ರೀ ವಶೀಕರಣ ಆಗ್ತದ. ಮತ್ತು ಯಾರಿಗಾದ್ರೂ ಮೈ ಬಿಸಿ ಇರ್ತದ, ಒಂಥರ ಹೀಟ್ ಇರ್ತದ ಅಂತ ಅಂದ್ಕೊಳ್ಳಿ, ಅಂಥವ್ರು ಈ ಗಿಡದ ಎಲೆ ಸಣ್ಣ ಕುಟ್ಟಿಬಿಟ್ಟು ಒಂದು ಕಲ್ಲು ಸಕ್ಕರೆಯಲ್ಲಿ ತಿಂದುಬಿಟ್ರೆ ಹೀಟ್ ಕಮ್ಮಿ ಆಗ್ತದ, ಮೈಯಲ್ಲಿರೋ ಒಂದು ಉಷ್ಣಾಂಶ ಕಡಿಮೆ ಆಗ್ತದ, ಒಂದು ಮೈ ಬಿಸಿಯಾಗಿರುವಂಥ ಒಂದು ಮೈ ಕಡೆ ಬಿಸಿಯಾಗಿರುವಂಥ ಒಂದು ಹೀಟು ಹೀಟ್ ಮೈಯನ್ನು ಕಡಿಮೆ ಮಾಡೋಂಥ ಒಂದು ಕೆಲಸ ಮಾಡ್ತದ. ಅದಲ್ಲದೆ ಈ ಥರ ಬಿಳಿ ಹೂವು ಇರ್ತದ ಬ್ರಹ್ಮದಂಡಿ ಗಿಡಕ್ಕಂದ್ರೆ ಈ ಥರ ಮೈ ತುಂಬ ಮುಳ್ಳುಗಳು ಇರ್ತಾವ. ಅದಲ್ಲದೆ ಈ ಇದನ್ನ ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಸ್ತ್ರೀ ವಶೀಕರಣಕ್ಕೆ ಯೂಸ್ ಮಾಡ್ತಾರ ಇದ್ರದ್ದು ಎಲೆ ಒಂದು ಬೇರು. ಅದಲ್ಲದೆ ಒಂದು ಕೆಟ್ಟ ದಗದಕ್ಕೂ ಯೂಸ್ ಆಗ್ತದ. ಆದರೆ ಇದು ಕೆಟ್ಟ ದಗದಕ್ಕೆ ನಾನು ತಿಳ್ಸಕ್ಕೆ ಇಷ್ಟಪಡಲ್ಲ. ಇದನ್ನ ಈ ಬೇರೆ ಸಂಗಟ ಯಾರಿಗಾದ್ರೂ ಮಾಟ ಮಂತ್ರ ಮಾಡಿ ಅವ್ರನ್ನ ಏನಾದ್ರೂ ಮಾಡ್ಬೋದು, ಅದೊಂದು ಕೆಲ್ಸಕ್ಕೆ ಬರ್ತದೆ ಈ ಬ್ರಹ್ಮದಂಡಿ ಗಿಡ. ಒಂದು ಯಂತ್ರ ಬರ್ತದ, ಆ ಯಂತ್ರವನ್ನು ಯಂತ್ರ ಬರೆದು ಬಿಟ್ಟು ಆ ವೈರಿ ಹೆಸರು ಆ ಯಂತ್ರದೊಳಗಡೆ ಬರೆದು ಈ ಗಿಡಕ್ಕೆ ತಂದು ಆ ತಾಯ್ತ ಕಟ್ಟಿಬಿಟ್ರೆ ಸಾಕು, ಅವನಿಗೆ ಕೈ ಕಾಲು ಬಿಡ್ತಾವ. ಅವನಿಗೆ ಎಲ್ಲ ರೀತಿಲೇ ಒಂದು ಕೆಟ್ಟ ಪ್ರಯೋಗ ಆಗಂತ ಒಂದು ಕೆಲಸಗಳಿಗೆ ಎಷ್ಟೋ ಒಂದು ತಾಂತ್ರಿಕರು ಮಾಡ್ತಾರೆ. ಆದ್ರೆ ನಾನು ಕೆಟ್ಟ ಕೆಲಸಗಳು ಮಾಡೋದಿಲ್ಲ, ಒಂದು ಒಳ್ಳೆ ಕೆಲಸಕ್ಕಾಗಿ ಯೂಸ್ ಮಾಡ್ತಾ ಇದ್ದೀನಿ ಇದನ್ನು. ಈ ಗಿಡದ ಒಂದು ಬೇರು ಮಾತ್ರ ತಾಯ್ತ ಹಾಕ್ಯಂಡ್ರೆ ಒಂದು ಜನವಶೀಕರಣ ಆಗ್ತದ, ವೈರಿ ಸ್ತಂಭನ ಆಗ್ತದ, ಒಂದು ವ್ಯವಹಾರ ಚೆನ್ನಾಗಿ ನಡೀತದ, ಒಂದು ಲಕ್ಷ್ಮಿ ನಿಂದ್ರಂತ ಒಂದು ಕೆಲಸ ಆಗ್ತದ, ಸರ್ವ ಕಾರ್ಯಕ್ಕೂ ಬರ್ತದ ಈ ಗಿಡ. ಸರ್ವ ಕಾರ್ಯಕ್ಕೂ ಯೂಸ್ ಮಾಡ್ಕೋಬಹುದು ಈ ಗಿಡ ಅಂತ ಹೇಳಕ್ ಇಷ್ಟಪಡ್ತೀನಿ. ಬ್ರಹ್ಮದಂಡಿ ಗಿಡ ಈಗಿನ ಕಾಲಕ್ಕೆ ಮಾತ್ರ ಎಲ್ಲಿ ಸಿಗೋದಿಲ್ಲ.
ಅದನ್ನು ಭಾಳ ತಿಪ್ಪಲ್ಬಿಟ್ಟು ಹುಡುಕ್ಬೇಕು. ಇನ್ನೊಂದು ಏನಾದಂದ್ರೆ ಮುಂದಿನ ತಲೆಮಾರು ದಿನಗಳು ಬಂದ ಬರ್ತಾ ಇದೆ ಬರ್ತಾ ಇದೆಯಲ್ಲ, ಆ ಟೈಮ್ನಾಗ ಒಂದು ಗಿಡನೂ ಈಗಳು ಜನಗಳಿಗೆ ಗೊತ್ತಿಲ್ಲ. ಬ್ರಹ್ಮದಂಡಿ ಯಾವುದು, ಬಿಳೀಶ್ವರ ಯಾವುದು, ಒಂದು ಪಾತಾಳ ಗರುಡನ ಬೇರೆ ಯಾವುದು ಎಂಬುದೇ ಈಗಲ ಜನಗಳಿಗೆ ಗೊತ್ತಿಲ್ಲ. ಏನೋ ಒಂದು ತಪ್ಪಲ ತೋರಿಸ್ತಾರೆ, ಅವ್ರ ಮುಖನೂ ವಿಡಿಯೋದೊಳಗಡೆ ತೋರಿಸಲ್ಲ. ನಾವು ಫ್ರೀ ಆಗಿಬಿಟ್ಟು ತೋರಿಸ್ತಾ ಇದ್ದೀನಿ. ಬ್ರಹ್ಮದಂಡಿ ಗಿಡ ಅಂದರೆ ಹೇಗಿರ್ತದೆ, ಏನು ಕೆಲ್ಸಕ್ಕೆ ಬರ್ತದೆ ಎಲ್ಲ ತೋರಿಸ್ತಾ ಇದ್ದೀನಿ. ಬ್ರಹ್ಮದಂಡಿ ಗಿಡ ಸಿಗಬೇಕಂದ್ರೂ ಪುಣ್ಯ ಮಾಡಿರ್ಬೇಕು, ಅದೃಷ್ಟ ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇದನ್ನು ಈ ಗಿಡನ ಸಿಕ್ಕದೆ ಸಮೂಲವನ್ನು ತಂದಿಟ್ಕೊಂಡ್ರೆ ಪ್ರತಿಯೊಂದು ಕಾರ್ಯಕ್ಕೆ ಬರ್ತದೆ. ಒಂದು ಎಲೆನೂ ತಾಯ್ತದ ಹಾಕ್ಬೋದು, ಬೇರು ತಾಯ್ತದ ಹಾಕ್ಬೋದು, ಹೂವು ತಾಯ್ತದ ಹಾಕ್ಬೋದು, ಪ್ರತಿಯೊಂದು ಕೆಲಸಕ್ಕೂ ಬರ್ತದೆ ಈ ಬ್ರಹ್ಮದಂಡಿ ಗಿಡ. ಈ ಬ್ರಹ್ಮದಂಡಿ ಸಿ ಗಿಡ ಸಿಗಬೇಕಂದ್ರೂ ಪೂರ್ವ ಜನ್ಮದ ಪುಣ್ಯದ ಫಲ ಅಂತ ಹೇಳ್ತಾರೆ ಹಿಂದಿನ ಋಷಿಮುನಿಗಳು. ಈ ಗಿಡ ಸಿಕ್ಕರೆ ಎಷ್ಟೋ ಜನಗಳಿಗೆ ಒಳ್ಳೆ ಕೆಲಸಗಳು ಮಾಡಿಕೊಡ್ಬೋದು. ಈ ಗಿಡದ ಪ್ರತಿಯೊಂದು ಈ ಗಿಡನ ಒಂದು ಬೇರು ತಗೊಂಡು ಶ್ರೀಗಂಧ ತಿಕ್ಕಿ ಹಣೆಗೆ ಹಚ್ಕೊಂಡ್ರೆ ಜನವಶೀಕರಣ ಆಗ್ತದ, ತಾಯ್ತದ ಹಾಕ್ಯಂಡ್ರೆ ಸ್ತ್ರೀ ವಶೀಕರಣ, ಜನವಶೀಕರಣ, ಒಂದು ವ್ಯವಹಾರ ವಶೀಕರಣ, ಪ್ರತಿಯೊಂದು ಸಕಲ ಕಾರ್ಯಕ್ಕೂ ಇದು ಒಂದು ರಾಮಬಾಣ ಇದ್ದಂಥ ಈ ಬ್ರಹ್ಮದಂಡಿ ಗಿಡ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಈ ಬ್ರಹ್ಮದಂಡಿ ಗಿಡನ ಪ್ರತಿಯೊಬ್ಬರು ಈ ಇಂಥ ಥರ ಗಿಡ ಸಿಕ್ಕರೆ ನಮಗೆ ಕಮೆಂಟ್ ಮಾಡಿ, ನಿಮ್ಮ ಕಡೆ ಏನಂತಾರಂತ ತಿಳಿಸಿ ಅಂತ ಹೇಳ್ತಾ ಈ ಬ್ರಹ್ಮ ಗಿ ಬ್ರಹ್ಮದಂಡಿ ಗಿಡದ ಒಂದು ಮಾಹಿತಿಯನ್ನು ತಿಳಿಸೋಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕಾ ಮಾತೆ ಎಂದು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಕಾಳಿಕಾ ಮಾತೆ. ನಮಸ್ಕಾರ, ನನ್ನ ಹೆಸರು ಚಿರಲಿಂಗ ಆಚಾರ್ಯ ಅಂತ ತಿಳಿಸ್ತಾ ಬ್ರಹ್ಮದಂಡಿ ಗಿಡ ಯಾವ ಥರ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ ಯಾವ ಥರ ಎಷ್ಟು ಕಿತ್ಕೊಂಡ್ ಬಂದಿದ್ದೀನಿ ನಾ ಬ್ರಹ್ಮದಂಡಿ ಗಿಡ. ಬ್ರಹ್ಮದಂಡಿ ಗಿಡ ಬರೀ ವಿಡಿಯೋದಲ್ಲಿ ತೋರಿಸ್ತಾರೆ, ಬರೀ ಎಲೆ, ಒಂದ್ ಎಲೆ ಒಂದ್ ಎಲೆ ಇತ್ತು. ನಾನು ನೋಡಿ ನಿಮ್ಗೆ ಎಷ್ಟು ದೊಡ್ಡದ ಗಿಡ ಕಿತ್ಕೊಂಡ್ ಬಂದಿದ್ದೀನಿ. ನೋಡಿ ಯಾವ ಥರ ಇದೆ, ನೋಡಿ ಯಾವ ಥರ ಒಂದು ಹೂವು ಇದೆ ಇಲ್ಲಿ. ಹ್ಮ್ ಕಾಣಿಸುತ್ತಾ? ಬ್ರಹ್ಮದಂಡಿ ಗಿಡ ಅಂತಾರೆ ನೋಡ್ರಿ ಇದಕ್ಕೆಲ್ಲ. ಇಷ್ಟೆಲ್ಲ ಇರುತ್ತೆ ಬ್ರಹ್ಮದಂಡಿ ಗಿಡ ಅಂದ್ರೆ. ಬರೀ ಬ್ರಹ್ಮದಂಡಿ ಗಿಡ ಅಂತ ಬರೀ ವಿಡಿಯೋದಾಗ ಹೇಳ್ಬಿಟ್ರೆ ಆಗಲ್ಲ, ಆ ಗಿಡನ ತೋರ್ಸ್ಬೇಕಲ್ಲ ಯಾವ ಥರ ಇದೆ ಅಂತ ಜನಗಳಿಗೆ. ನೋಡಿ ಎಷ್ಟೊಂದು ಗಿಡ ಸಮೂಲವನ್ನು ಕಿತ್ಕೊಂಡ್ ಬಂದಿದ್ದೀನಿ ನಾನು. ನೋಡಿ ಪ್ರತಿಯೊಂದು ಸಮೂಲನೂ ಕೆಲ್ಸಕ್ಕೆ ಬರುತ್ತೆ ಇದು ಬ್ರಹ್ಮದಂಡಿ ಗಿಡ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ.
ಗಡ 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 ಗುಡು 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 ಗುಡು.